Hi friends, ಬರ್ರಿ ಇವತ್ತು ರೆಸಿಪಿ ಮಾಡಾಕತ್ತೇನ್ರಿ ನಾನು. ಅದು ಏನು ರೆಸಿಪಿ ಅಂತ ನೋಡ್ಕೊಂಬರೋಣ ಬರ್ರಿ.
ಪುಪ್ಪು, ಇದೇನು ಕುಕ್ಕರ್ ತಗೊಂಡಿಲ್ಲ ನೀ?
ಹಾಂ. ಹಾಂ, ಮೊಟ್ಟೆ ಸಾರು, ಮೊಟ್ಟೆ ಪಲ್ಯ ಮಾಡ್ಕೊಳ್ಳೋಣ ಇವತ್ತು.
ತತ್ತಿ ಪಲ್ಯ.
ತತ್ತಿ ಪಲ್ಯ ಅದು.
ಹಾಂ, ಅದಕ್ಕೆ ಏನೇನು ಮಾಡ್ಕೋಬೇಕು ಪುಪ್ಪು ಈಗ?
ಭಾಳ ನೋಡು ನೀ ಫಸ್ಟ್ ಪಟ್ ತತ್ತಿ ಅದಾವಲ್ಲ, ಒಂದು 2 ಸಿಟಿ ಹೊಡ್ಸ್ಕೊಂಬಿಡೋಣ ಈಗ.
ಈಗ ಇದು ಮಾಡ್ಬೇಕೇನು ಇದನ್ನ?
ಹಾಂ.
ಹಾಂ, ಆತ. ಎಷ್ಟು ಅದಾವ ಇವು ಟೋಟಲ್?
6 ಅದ ನೋಡಿ ಸಾನೆ, 6 ತತ್ತಿ ಅದಾವು. ಒಂದು 2 ಸಿಟಿ ಹೊಡ್ಸ್ಕೊಂಬಿಡೋಣ. ಇವನ್ನ ಸಿಟಿ ಆಗೋ ಮಟ್ಟ ನಾವು ಉಳ್ಳಾಗಡ್ಡಿ ಹೆಚ್ಕೊಂಡು ಫ್ರೈ ಮಾಡ್ಕೊಂಬಿಡೋಣ ನಾವು.
ಆತು ತಗೋ ಪುಪ್ಪು.
ಹಾಂ.
ಇದ್ರೊಳಗೆ ಉಪ್ಪು ಹಾಕ್ತೀನ?
ಹಾಂ, ಸ್ವಲ್ಪ ಉಪ್ಪು ಹಾಕೊಂಡ್ಬಿಡ್ತೇನೆ ನೋಡಿ. ಇದು ಇಷ್ಟು ಉಪ್ಪು ಹಾಕೊಂಡು ಇಟ್ಬಿಡ್ತೇನೆ ಈಗ ಗ್ಯಾಸಿನ ಮ್ಯಾಗ.
ಉಪ್ಪು ಆದಂತೂ ಈಗ ಒಲಿ ಮೇಲೆ ಇಟ್ಟೆ ನಾನು.
ಹ್ಞೂ ಹ್ಞೂ ಗ್ಯಾಸಿನ ಮ್ಯಾಗ ಇಟ್ಟೆ.
ಮತ್ತೀಗ ಏನು ಮಾಡಾಕತ್ತಿ?
ಇದನ್ನೀಗ ಸಣ್ಣಾಗಿ ಹೆಚ್ಕೊಂಡ್ಬಿಡ್ತೇನೆ ನೋಡಿ ಸಣ್ಣ ನಾನು. ಇವ್ನ ಸಣ್ಣಾಗಿ ಹೆಚ್ಕೊಂಡು ಒಂದು 8 ಉಳ್ಳಾಗಡ್ಡೆ ಅದಾವು.
ಎಷ್ಟು ಇವ? 2, 4, 6, 8.
ಸಣ್ಣಾಗಿ ಹೆಚ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಒಂದು ಎಣ್ಣೆ ಒಳಗೆ.
ಹೆಚ್ಕೊ ಪುಪ್ಪು ಈಗ ಫಸ್ಟ್ ಇದನ್ನು.
ಹಾಂ, ಫಸ್ಟ್ ಹೆಚ್ಕೊಂಡ್ಬಿಡ್ತೇನೆ ನೋಡಿ ನಾನು.
ಉಪ್ಪು, ಈಗ ಏನೇನು ಮಾಡ್ಕೊಂತೀನಿ? ಈಗ ಒಂದ್ 2 ಸೀಟೆ ಆಗ್ಯಾವ.
ನೋಡಿ ಸಣ್ಣ ಹ್ಞೂ ಆಗೈತದ. ಈಗ ನೋಡಿ ನಾನು ಎಣ್ಣೆ ಹಾಕೊಳಕತ್ತೀನಿ ಬಾಳ್ಗ್ಯಾಗ. ಒಂದು ಬಾಳ್ಗೆ ಇಟ್ಕೊಂಡ್ಬಿಟ್ಟೆ ನನಗೆ ಬಿಸಿ ಮಾಡಕ್ಕೆ. ಈಗ ನೋಡಿ ಎಣ್ಣೆ ಹಾಕೋತೀನಿ ನೋಡಿ.
ಉಪ್ಪು, ಮತ್ತೆ ನೆಕ್ಸ್ಟ್ ಏನು ಹಾಕಕತ್ತಿ?
ಇವು ನೋಡಿ ಉಳ್ಳಾಗಡ್ಡಿ ಈ ಥರ ಹೆಚ್ಕೊಂಡ್ಬಿಟ್ಟೆ ನೋಡಿ ನಾನೀಗ. ಇವನ್ನ ಗೋಲ್ಡನ್ ಫ್ರೈ ಮಾಡ್ಕೊಂಬಿಡೋಣ. ಹಾಂ ಹಾಂ, ಇಷ್ಟ ಎಣ್ಣೆ ಒಳಗೆ ಆಗಲಿ, ಬಿಸಿ ಆಗಲಿ, ಆದ್ಕೊಳ್ಳಿ ಹಾಕೊಂಬಿಡೋಣ ಈಗ.
ಇಷ್ಟ ಎಣ್ಣೆ ಒಳಗೆ? ಉಪ್ಪು, ಈಗೇನು ಇದು ಹಾಕೊಳಕತ್ತೀನಿ?
ಟಮಾಟಿ ನೋಡಿ ಈಗ ಟಮಾಟೆ ಒಳಗೆ ಚಿಟ್ ಚಿಟ್ ಅದಾವ ನಮ್ಮ ಟಮಾಟೆ. ಇವನ್ನ ಮಿಕ್ಸಿ ಒಳಗೆ ಹಾಕೊಂಡ್ಬಿಡ್ತೇನೆ ನೋಡಿ ನಾನೀಗ.
ಇದ್ರೊಳಗೆ ಮತ್ತೇನಿಲ್ಲ, ಬರೀ ಟಮಾಟೆ ಅಷ್ಟೇ ಮಿಕ್ಸ್ ಮಾಡ್ಕೊಳ್ಳೋದು.
ಮತ್ತೇನಿಲ್ಲ, ಬರೀ ಟಮಾಟೆ ಅಷ್ಟೆ. ಹಾಂ, ಟಮಾಟೆ ಅಷ್ಟೇ ಮಿಕ್ಸಿ ಮಾಡ್ಕೊಂಡ್ಬಿಡ್ತೇನೆ.
ಉಪ್ಪು, ಈಗ ಟಮಾಟೆ ಅಂತೂ ಮಸ್ತ್ ಇದು ಮಾಡ್ಕೊಂಡ್ಬಿಟ್ಟು.
ಹ್ಞೂ, ಪೇಸ್ಟ್ ಮಾಡ್ಕೊಂಡ್ಬಿಟ್ಟೇನೆ ಈಗ.
ಹಾಂ, ಮತ್ತೆ ಈಗ ಇದ್ರೊಳಗೆ
ಇದ್ರೊಳಗೆ ಹಾಕೊಂಡ್ಬಿಡು ನಮ್ದು ಎಣ್ಣೆ. ಇದು ಉಳ್ಳಾಗಡ್ಡಿ ನೋಡಿ, ಉಳ್ಳಾಗಡ್ಡೆ ಇಲ್ಲ, ಎಣ್ಣೆ ಹಾಕೊಂಡ್ಬಿಟ್ಟೆ ಉಳ್ಳಾಗಡ್ಡಿ ನೋಡಿ ಈಗ ಹೋತೆ ನೋಡಿ ಸಾನಿಯಾಗ.
ಹಾಂ ಎಣ್ಣೆ ಎಣ್ಣೆ ಹಾಕೊಂತೀಯ ಪಪ್ಪು? ಮತ್ತು ಇದು ಗೋಲ್ಡನ್ ಬ್ರೌನ್ ಬರೋ ತನಕ ಇದು ಮಾಡ್ಕೋಬೇಕೇನು ಪಪ್ಪು?
ಹಾಂ, ಫ್ರೈ ಮಾಡ್ಕೊಂಬಿಡೋಣ
ಆಯ್ತು. ಹಾಂ ಪಪ್ಪು.
ಸಾನಿಯಾ. ನೋಡಿ ನಾ ಈ ಥರ ಫ್ರೈ ಮಾಡ್ಕೊಂಡ್ಬಿಟ್ಟೆನೆ ಈಗ ಉಳ್ಳಾಗಡ್ಡಿ. ನೋಡಿ ಎಷ್ಟು ಮಸ್ತ್ ಬಂದ ನಮ್ಮ ಉಳ್ಳಾಗಡ್ಡಿ, ಕ್ರಿಸ್ಪಿ ಆಗಿ ಬಂದ ನೋಡಿ ಸಾನಿಯಾ ನೋಡಿ.
ಎಷ್ಟು ಕ್ರಿಸ್ಪಿ ಅದ ನೋಡಿ. ಏನು ಹಾಕಾಗ್ತದೆ, ಬರೀ ಎಣ್ಣೆ ಒಳಗೆ ಹಾಕಿ ಭಾರಿ ಅವ.
ಹಾಂ, ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡೇನಿ. ತತ್ತಿನ ನಮ್ಮ ಬಾಯ್ಲ್ ಆಗ್ಯಾವ.
ಹೌದು.
ಈಗ ಸಿಪ್ಪಿ ಇದ್ರದ ಸುಲ್ಕೊಂಡ್ಬಿಡ್ತೇನೆ ನೋಡಿ ನಾನೇ.
ಹಾಂ, ಇವನ್ ತತ್ತಿ ಎಲ್ಲ ಸುಲ್ಕೊಂಡೆ ಸಿಪ್ಪಿ
ಹ್ಞೂ ಹ್ಞೂ ಸುಲ್ಕೊಂಡ್ಬಿಟ್ಟೆ ನೋಡಿ ಸಾನಿಯಾಗ. ಇದಕ್ಕೆ ಇಷ್ಟು ಮಾಡ್ಕೊಂಬಿಡೋಣ ಈಗ ಹಿಂಗೆ.
ಹಿಂಗೆ ತೂತ್ ತೂತ್ ಮಾಡ್ಕೊಳಕತ್ತೀನಿ.
ಹ್ಞೂ, ತೂತು ತೂತು ಮಾಡ್ಕೊಂಬಿಡೋಣ. ಅಂದ್ರೆ ಇದು ಫ್ರೈ ಮಾಡಕ್ಕೆ ನಮಗೆ ಚಲೋ ಆಕೈತಿ.
ಹ್ಞೂ ಎಲ್ಲ ಹಂಗೆ ಮಾಡ್ಕೊಂತೇನು ಪಪ್ಪು?
ಹ್ಞೂ, ಎಲ್ಲ ಹಂಗೆ ಮಾಡ್ಕೊತೇನೆ ನೋಡಿ ಸಾನಿಯಾಗ.
ಪಪ್ಪು.
ಸಾನಿಯಾ, ಹಾಂ, ಇದು ನೋಡಿ ಈಗ ನಾವು ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂಡಿದ್ನಲ್ಲ, ಅದ ಒಳ್ಳೆ ಇದು ಒಳ್ಳೆನೀಗ ಅದ ಬಾಳ್ಗಿನ ಅದ ಅದ್ರೊಳಗೆ ತತ್ತಿ ಹಾಕೊಂಡ್ಬಿಡ್ತೇನೆ ನಾನೀಗ.
ಹ್ಞೂ ಹ್ಞೂ
ಸ್ವಲ್ಪ ಶಾಲೋ ಫ್ರೈ ಮಾಡ್ಕೊಂಬಿಡೋಣ.
ಹ್ಞೂ
ಸ್ವಲ್ಪ ಅರ್ಶಿನ ಹಾಕೊಳ್ಳೋಣ.
ಅರ್ಶಿನ.
ಅರ್ಶಿನ, ಸ್ವಲ್ಪ ಉಪ್ಪು, ಸ್ವಲ್ಪ ಖಾರ.
ಅರ್ಶಿನ, ಉಪ್ಪು.
ಈಗ ಸ್ವಲ್ಪ ಉಪ್ಪು ಹಾಕೊಳಕತ್ತೀನಿ, ಸ್ವಲ್ಪ ಖಾರ.
ಒಣ ಖಾರ ಏನು ಪಪ್ಪು?
ಹ್ಞೂ, ಒಣ ಖಾರ ಹಾಕೊಂಡು ಸ್ವಲ್ಪ ಶಾಲು ಫ್ರೈ ಮಾಡ್ಕೊಂಬಿಡೋಣ.
ಏನ?
ಅಂದ್ರೆ shallow fry, half fry, half fry ಮಾಡ್ಕೊಂಬಿಡೋಣ.
ಹ್ಞೂ ಹ್ಞೂ
ಅಂದ್ರೆ ನಮ್ಮ egg ಭಾಳ ಟೇಸ್ಟ್ ಬರ್ತಾವೆ ಪಲ್ಯ ಒಳಗೆ ಹಾಕೋದಕ್ಕೂ ತಕ್ಷಣ ಈ ಥರ ಮಾಡ್ಕೊಂಬಿಡೋಣ.
ಉಪ್ಪು ಈಗ ಇದ್ರಂತ ಹೊರಗೆ ತಕೊಂಡಿ.
ತಕೊಂಡಿನಿ, ಇದು ಫ್ರೈ ಮಾಡ್ಕೊಂಬಿಟ್ಟೇನಿ ಈಗ, ಸಾಕಿದಿಷ್ಟ ಈಗ.
ಹಾಂ ಪುಪ್ಪು. ಹ್ಞೂ ಹ್ಞೂ
ಸಾನಿಯಾ, ಅದನ್ನ ಭಾಳ ಏನು ಇಟ್ಕೊಂಬಿಟ್ಟೇನಿ. ಮತ್ತೀಗ ಅದ್ರೊಳಗೆ ಎಣ್ಣೆ ಹಾಕೊಂಡ್ಬಿಡ್ತೇನೆ ನೋಡಿ ಪಲ್ಯಕ್ಕೆ ಮಾಡಾಕ.
ಹಾಂ,
ಇಷ್ಟಾದ್ರೆ ಸಾಕು ನಮ್ಗೆ ಎಣ್ಣೆ.
ಎಣ್ಣೆ ಇಷ್ಟು ಸಾಕ. ಇದ್ರೊಳಗೆ ಏನೇನು ಹಾಕೊಂತ ಪುಪ್ಪು ಈಗ ನೀ?
ಒಣ ಮಸಾಲೆ ಹಾಕೋತೇನೆ ಈಗ.
ಒಣ ಮಸಾಲೆ ಅಂದ್ರೆ
ಇದು ಒಂದು ಪಲಾವ್ ಎಲೆ, ಹೂ ಮೊಗ್ಗು, ಇದು ಹೂ ಅಂತಾರ ಇದಕ್ಕೆ.
ಹ್ಞೂ ಹ್ಞೂ ಚಕ್ರ ಮಗ್ಗಿ.
ಇಲ್ಲ, ಚಕ್ರ ಮೊಗ್ಗನ ಇದು.
ಹ್ಞೂ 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 ಹಾಂ ಹ್ಞೂ
ಇದು ಲವಂಗ, ಇದು ದೊಡ್ಡ ಇಲಾಚಿ, ಅಡವಿ ಏಲಕ್ಕಿ ಅಂತಾರೆ ಇದಕ್ಕೆ. ಇದು ಹಸಿರು ಏಲಕ್ಕಿ, ಇದು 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 ಜಾವಿತ್ರಿ ಇದು.
ಜಾವಿತ್ರಿ. ಹಾಕೋ ಪಪ್ಪು ಈಗೆಲ್ಲ
ಈಗೆಲ್ಲ ಹಾಕೊಂಡ್ಬಿಡ್ತೇನೆ ನೋಡಿ ಸಾನಿಯಾ ನಾನು.
ನೆಕ್ಸ್ಟ್ ಏನು ಹಾಕೊಳಕತ್ತಿ?
ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ನೋಡಿ ಸಾನಿಯಾ, ಒಂದು ಸ್ಪೂನ್ ಅಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳಕತ್ತೇನೆ ನೋಡಿ.
ಹ್ಞೂ ಹ್ಞೂ ಪಪ್ಪು.
ಸಾನಿಯಾ, ಈಗ ನೋಡಿ ಒಂದು ಸ್ಪೂನ್ ಅಷ್ಟು ಹಸಿ ಇದು ಕೆಂಪು ಖಾರ ಹಾಕೊಳಕತ್ತೀನಿ.
ಹ್ಞೂ ಹ್ಞೂ
ಅಂದ್ರೆ ಇದು ನಮ್ದು ಖಾರ ಭಾಳ ಐತ್ವಾ.
ಹ್ಞೂ
ಆಮ್ಯಾಗ ಅರ್ಧ ಸ್ಪೂನ್ ಅಷ್ಟು ಅರ್ಶಿನ, ಅರ್ಧ ಸ್ಪೂನ್ ಅಷ್ಟು ಅರ್ಶಿನ ಹಾಕೊಳಕತ್ತೀನಿ ನೋಡಿ ಸಾನಿಯಾ.
ಮತ್ತೇನು ಪಪ್ಪು? ಹ್ಞೂ
ಎರಡು ಕುದಿಸಿ ಮಸಾಲೆ ಇದನ್ನು ಮಾಡ್ಕೊಂಬಿಡೋಣ, ಫ್ರೈ ಮಾಡ್ಕೊಂಬಿಡೋಣ ಇದನ್ನು.
ಉಪ್ಪು ಮತ್ತೆ ಇದ್ರೊಳಗೆ ನೆಕ್ಸ್ಟ್ ಏನು ಹಾಕೊಳಕತ್ತಿ?
ನಾವೇನು ಟಮಾಟಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನ ಹಾಕೊಳಕತ್ತೀನಿ ನೋಡಿ ಸಾನಿಯಾ ನಾನು. ಅದನ್ನು ಹಾಕೊಳಕತ್ತೀನಿ. ಅದನ್ನು ಹಾಕೊಂಡು ಹಸಿ ವಾಸನೆ ಹೋಗೋ ಮಟನ ಅದನ್ನು ಫ್ರೈ ಮಾಡ್ಕೊಂಬಿಡೋಣ.
ಅದ್ರೊಳಗೆ ನೀರು ಹಾಕೊಳಕತ್ತೀನಿ ಪಪ್ಪು ನೀ ಜಾರ್ ಒಳಗಿಂದ.
ನೀರು ಹಾಕೊಳತ್ತೆ ನೋಡಿ.
ಹ್ಞೂ ಉಪ್ಪು.
ಸಾನಿಯಾ, ನಾನು ನೋಡಿ ಒಂದು ಸ್ಪೂನ್ ಅಷ್ಟು ಜೀರಿಗೆ ಪೌಡ್ರ್ ಇದು ಹಾಕೊಳಕತ್ತೀನಿ.
ಹ್ಞೂ ಜೀರಿಗೆ ಹಾಕೊಂಡ್ರೆ ನಡೆಯೋದಿಲ್ಲೇನ?
ಇಲ್ಲ, ಪೌಡ್ರ್ ಹಾಕೊಂಡ್ರೆ ಟೇಸ್ಟ್ ಬರ್ತೈತಿ.
ಹಾಂ ಹಾಂ
ಇದು ಅರ್ಧ ಸ್ಪೂನು ಗರಂ ಮಸಾಲ,
ಹ್ಞೂ
ಇದು ಅರ್ಧ ಸ್ಪೂನ್ ಅಷ್ಟು ಧನಿಯಾ ಪೌಡ್ರ್.
ಧನಿಯಾ ಪೌಡ್ರಿ. ಮತ್ತು
ಆಮೇಲೆ ಸ್ವಲ್ಪ ಕಸ್ತೂರಿ ಮೆಂತ್ಯ ಹಾಕೋತೀನಿ ನೋಡಿ ನಾನು.
ಕಾಮ್ ಕಸ್ತೂರಿ ಏನು?
ಕಸ್ತೂರಿ ಮೆಂತ್ಯ.
ಹಾಂ, ಕಸ್ತೂರಿ ಮೆಂತಿ. ಉಪ್ಪು ಮತ್ತೇನು ಮಾಡಾಕತ್ತಿ?
ಈಗ ನೋಡಿ ಸಾನಿಯಾ, ಎಲ್ಲ ಕುಡಿಸಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ನಾನೀಗ.
ಉಪ್ಪು ಲಾಸ್ಟ್ ಏನಿದ್ರೊಳಗೆ ಹಾಕೊಳ್ಳೋದು?
ಈಗ ನೋಡ ಸಾನಿಯಾ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ.
ಹ್ಞೂ
ಉಪ್ಪು ಹಾಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳೋದು. ನೋಡಿ ನಮ್ದು ಎಣ್ಣೆ ಹೆಂಗೆ ಬಿಡಾಕತ್ತೆ ನೋಡಿ ಮಸಾಲೆ, ಹೌದಿಲ್ಲ?
ಹ್ಞೂ
ಮಸ್ತ್ ಎಣ್ಣೆ ಬಿಡಾಕತ್ತಿಲ್ಲ.
ಎಣ್ಣೆ ಬಿಡೋ ಹೊತ್ನ್ಯಾಗ ಮತ್ತೇನು?
ಮತ್ತೆ
ಹಾಂ ಪಪ್ಪು, ಮತ್ತೆ ನೆಕ್ಸ್ಟ್ ಇದ್ರೊಳಗೆ ಏನು ಹಾಕೊಳಕತ್ತಿ?
ಇವ್ ನೋಡಿ ಸಾನಿಯಾ, ಈಗ ನಾವೇನು ಫ್ರೈ ಮಾಡ್ಕೊಂಡಿದ್ದಲ್ಲ ಇದನ್ನ ಪೂರ ಹಿಂಗೆ ಪುಡಿ ಮಾಡ್ಕೊಂಬಿಡೋಣ.
ಹ್ಞೂ ಹ್ಞೂ
ಇದನ್ನ ಹಾಕ್ಬಿಡು ನೋಡಿ ಈಗ ಅದ್ರೊಳಗೆ.
ಹಾಂ, ಹಾಕು ಪಪ್ಪು.
ಈಗ ನೋಡಿ ಹಾಕೊಂಡ್ಬಿಡ್ತೇನೆ
ಉಪ್ಪು.
ಸಾನಿಯಾ. ಅದನ್ನ ನೋಡಿ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ನಾನೀಗ.
ಹ್ಞೂ ಉಪ್ಪು ಮತ್ತೆ ಇದ್ರೊಳಗೆ ಏನು ಹಾಕೊಳಕತ್ತಿ?
ಮೊಸರು ನೋಡಿ ಸಾನಿಯಾ, ಒಂದು ಕಪ್ ಅಷ್ಟು ಮೊಸರು ಹಾಕೊಳಕತ್ತೀನಿ.
ಹಾಂ,
ಇದನ್ನ ಹಾಕೊಂಡು ಪೂರಾ ಮಿಕ್ಸ್ ಮಾಡಿಬಿಡ್ತೇನೆ ನೋಡಿ ನಾನು.
ಒಂದೆರಡು ನಿಮಿಷ 3 ನಿಮಿಷ ಒಳಗೆ.
ಸಣ್ಣ ಇಟ್ಕೋಬೇಕು ಗ್ಯಾಸ್, ಸಣ್ಣ ಇಟ್ಕೊಂಡು ಫ್ರೈ ಮಾಡ್ಬೇಕು ನೋಡಿ ಇದನ್ನ.
ಉಪ್ಪು ಈಗ ಇದು ಈ ಕಲರ್ ಅಂತ ಬರ್ತೈತೆ, ಮತ್ತೆ ಇದ್ರೊಳಗೆ ನೀರು ಹಾಕೊಳ್ಳೋದು.
ನೀರು ಹಾಕೊಂಬಿಡೋಣ ಸಾನಿಯಾ, ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕೊಂಡು ನಮ್ಗೆ ಎಷ್ಟು ಬೇಕಲ್ಲ ಗ್ರೇವಿ ಅಷ್ಟು.
ಹ್ಞೂ ಹ್ಞೂ ನಾವು ಜಾಸ್ತಿ ಅಷ್ಟು ನೀರು ಮಾಡ್ಕೊಳಕತ್ತಿಲ್ರಿ. ಹ್ಞೂ
ನಾನು ಇಷ್ಟ ಮಾಡ್ಕೊಂಡ್ಬಿಡ್ತೇನೆ ಸಾಕಿ. ಇಷ್ಟೆಲ್ಲ ಪೂರ್ತಿನೂ ಕೈ ಆಡ್ಸ್ಕೊಂಡ್ಬಿಡೋಣ.
ಪುಪ್ಪು ಹಾಕೊಂಡು
ಸನಿಯಾ, ಇದು ನೋಡಿ, ನಾವು ಏನು ಫ್ರೈ ಮಾಡ್ಕೊಂಡು ಇಟ್ಕೊಂಡಲ್ಲ ತತ್ತಿ, ಅದನ್ನು ಹಾಕೊಂಡ್ಬಿಡತ್ತೆ ನೋಡಿ ನನಗೆ.
ಹ್ಮ್ ಹ್ಮ್
ಅದನ್ನು ಹಾಕೊಂಡು ಫ್ರೈ ಮಾಡ್ಕೊಂಬಿಡ.
ಒಂದ್ 5-10 ನಿಮಿಷ ಇದ್ರೊಳಗೆ ಬಿಟ್ಬಿಡೋಣ ಪುಪ್ಪು.
ಹಾಂ, ಇದ್ರೊಳಗೆ ಬಿಟ್ಬಿಡೋಣ.
ಪುಪ್ಪು, ಈಗೇನ ಫೈನಲಿ ನಮ್ದು ಏನಿದೆ?
Egg curry.
Egg curry ready ಆತ.
ರೆಡಿ ಆಯ್ತು ನೋಡಿ ಸಾನೆ.
ಈಗ ಇದನ್ನ ಇದ್ರೊಳಗೆ ತಕೊಳಕತ್ತೇನು?
ಹಾಂ, ಸರ್ವ್ ಮಾಡ್ಕೊಂಡ್ಬಿಡ್ತೇನೆ.
ಹಾ, ಮಾಡ್ಕೊ ಮಾಡ್ಕೊ ಪುಪ್ಪು. ಫೈನಲಿ ನೋಡಿ, ನಮ್ದು egg curry ರೆಡಿ ಆತ.
ರೆಡಿ ಆಗಿ ಸಾನಿಯಾ.
ಭಾರಿ ಆಗೈತೆ.
ಈಗ ನೋಡೋಣ ಹೆಂಗ್ ಮಾಡೇನಿ egg curry. ನೋಡ್ರಿ ಫ್ರೆಂಡ್ಸ್, ಇದು ರೊಟ್ಟಿಗೆ, ಚಪಾತಿಗೆ ರೀ, ಪರೋಟಾಕ್ಕೂ ಭಾರಿ ರೀ ಇದು. ನಾ ಮಾಡಿದ್ರಿ ನಿಮ್ಗೆ egg curry ಮನ್ಸಿಗೆ ಬಂದ್ರೆ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡಿ.